ಏಳು ಶಿವ ಏಳು ಶಿವ.
Shivani ಅವರು ಶಿವಮೆಚ್ಚಿದ ಗಾಯಕಿ.
ನನ್ನ ಕುಟುಂಬ ಶಿವಭಕ್ತರು. ನಮ್ಮ ಮನೆಯಲ್ಲಿ ಮೂರನೇ ತಲೆಮಾರಿಂದ ಸಂಗೀತ ಇದೆ. ಶಿವನಲ್ಲಿ ಕೂಡ ಸಂಗೀತನೇ ಇದೆ. ನನ್ನ ಜೀವನದಲ್ಲಿ ಮುಖ್ಯವಾಗಿದ್ದು ಕುಟುಂಬ, ಸಂಗೀತ, ಶಿವ.
ಈವರೆಗೂ ಶಿವ ನಿಮ್ಮ ಕೈ ಬಿಟ್ಟಿಲ್ಲ, ನೀವು ಶಿವನ ಕೈ ಹಿಡ್ಕೊಳ್ಳೋದು ಬಿಟ್ಟಿಲ್ಲ.
ನಾನು ಕೆಲವು ದಿನ ತುಂಬಾನೇ ಡಿಪ್ರೆಷನಲ್ಲಿ ಹೋಗಿದ್ದೆ. ಏಕೆಂದರೆ ತುಂಬ ಶೋಸ್ ಟ್ರೈ ಮಾಡ್ತಾ ಇದ್ದೀನಿ ಅಕ್ಕ, ಆಡಿಷನ್ಸ್ ಕೊಡ್ತಾ ಇದ್ದೀನಿ. 6-7 ವರ್ಷ ಆಯಿತು ನನ್ನ ಸರಿಗಮಪ ಟ್ರೈ ಮಾಡ್ತಾನೇ ಇದ್ದೀನಿ. ಈ ವರ್ಷ ನನಗೆ ಅವಕಾಶ ಸಿಕ್ಕೇ ಸಿಕ್ತು. ನಾನು ಸಾಧನೆ ಬಿಟ್ಕೊಟ್ಟಿದ್ದೆ ಅಕ್ಕ, ಸಂಗೀತ ಸಾಧನೆ ಪ್ರಾಕ್ಟೀಸು ಕೆಲವು ದಿನ ಬಿಟ್ಕೊಟ್ಟಿದ್ದೆ. ಯಾಕೆಂದರೆ ಏನಪ್ಪ ಇಷ್ಟೆಲ್ಲ ಮಾಡಿದ್ರೂ ಏನು ಒಂದಕ್ಕೊಂದಿಲ್ಲಲ್ವಾ, ಯಾಕೆ ಹಿಂಗಾಗ್ತಾ ಇದೆ, ದೇವರು ಕೂಡ ಸಾಥ್ ಕೊಡ್ತಾ ಇಲ್ಲ, ಸಂಗೀತ ಸಾಧನೆ ಕೂಡ ಸಾಥ್ ಕೊಡ್ತಾ ಇಲ್ಲ, ಹಿಂಗೆ ಯಾಕೆ ಆಗ್ತಾ ಇದೆ? ಸೊ ಇದಾದ್ಮೇಲೆ ನಾನು ಜಿ ಸರಿಗಮಪನಲ್ಲಿ ಸೆಲೆಕ್ಟ್ ಆದೆ. ಇದು ಆಗ್ಲಿಲ್ಲ ಅಂದ್ರೆ ನಾನು ಸಂಗೀತ ಮೇಲೆ ಸ್ವಲ್ಪ ಏನಾದರೂ ಪ್ರೀತಿ ಕಮ್ಮಿ ಆಗ್ತಿತ್ತೇನೋ ಅಂತ ಅನಿಸ್ತಿತ್ತು. ಬಟ್ ಜಿ ಸರಿಗಮಪಯಿಂದ ಅದು ಆಗಿಲ್ಲ. ನನಗೆ ತುಂಬಾನೇ ಖುಷಿ ಇದೆ. Thank you so much Ji, ಎಷ್ಟು ಹೇಳಿದ್ರೂ ಕಡಿಮೆ.
ಎಲ್ಲದಕ್ಕೂ ಒಂದ್ ಕಾಲ ಕೂಡ್ ಬರ್ಬೇಕು. ಇದು ಶಿವ ಇಟ್ಟಂತ ಪರೀಕ್ಷೆ ಅಂತ ನನ್ಗನ್ಸುತ್ತೆ. ಶಿವಾನಿ, ಪ್ರತಿ ವರ್ಷ ಶಿವರಾತ್ರಿ ಬರುತ್ತೆ, ನೀವು ಪ್ರತಿ ವರ್ಷ ಆಡಿಷನ್ ಅಲ್ಲಿ ಬರ್ಬೋದಿತ್ತು. ಆದ್ರೆ ಈ ಶಿವರಾತ್ರಿ ಬಹಳ ವಿಶೇಷ. ಯಾಕಂದ್ರೆ 144ನೇ ಮಹಾಕುಂಭಮೇಳ ನಡೀತಾ ಇದೆ ಅಲ್ಲಿ ಪ್ರಯಾಗದಲ್ಲಿ.
ಖಂಡಿತ ಹೌದು,
ಶಿವನ ಒಂದು ಆಸೆ ಇತ್ತು, ನನ್ನ ಆರಾಧಿಸುವಂತ ಶಿವಾನಿ ಈ ಸಮಯದಲ್ಲೇ ಬರ್ಬೇಕಾಗಿತ್ತು ಅಂತ. ಅದಕ್ಕಾಗಿ ಅದ್ರ ಆಯ್ಕೆ ಸ್ವಲ್ಪ ತಡ ಆಗ್ತಿದೆ.
Thank
correct ಆದ ಟೈಮಲ್ಲಿ ಕರೆಕ್ಟ್ ಆದ ಜಾಗದಲ್ಲಿ ಬಂದಿದ್ದೀರಾ, ಓಕೆನಾ?
ಹೌದು, ಖಂಡಿತ.
ಶಿವ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಟ್ಟಿಲ್ಲ.
Thank you.
Shivani, all the very best, good luck.